ಈ ಗಣೇಶೋತ್ಸವದ ವಿಸರ್ಜನೆಗಳೆಲ್ಲ ಆಗುವಾಗ ನಾನು ಒಂದು ಎರಡು ವರ್ಷದ ಹಿಂದೆ ಅದನ್ನು ಭಾಷಣಗಳಲ್ಲಿ ಹೇಳಿದ್ದೆ. ಒಂದು ಹತ್ತು ಹದಿನೈದು ಒಂಬತ್ತು ಹತ್ತು ದಿನ ಗಣಪತಿಯನ್ನ ನಾವು ಪ್ರತಿಷ್ಠಾಪನೆ ಮಾಡಿ ಆತ ಎಲ್ಲರನ್ನ ಬಹಳ ಬೇ ನಮ್ ಎಲ್ರಿಗೂ ಇಷ್ಟ ಗಣಪತಿ, ಯಾರಿಗಿಷ್ಟ ಇಲ್ಲ? ಆತನ ರೂಪ ನೋಡ್ಲಿಕ್ಕೆ ಆತ ಚಂದ ಇಲ್ಲ ಅಂತ ಅನ್ಸಿದ್ರು ಚಂದ, ಅದು ಹೇಗೆ ಅಂತ ಗೊತ್ತಿಲ್ಲ. ಡೊಳ್ಳು ಹೊಟ್ಟೆ ಇದೆ, ನಾವು ಜಾಸ್ತಿ ಕೇಳಬೇಕು ಅಂತ ಆತನ ಕಿವಿಗಳಿದೆ ಅಗಾಲವಾಗಿದೆ, ಸ್ವಲ್ಪ ಕಮ್ಮಿ ನೋಡುವಂತ ಚಿಕ್ಕ ಕಣ್ಣುಗಳಿದೆ, ಕಮ್ಮಿ ಮಾತಾಡುವಂತ ಸ್ವಲ್ಪ ಚಿಕ್ಕ ಬಾಯಿ ಇದೆ. ನನ್ನೊಬ್ಬಳನ್ನ ಬಿಟ್ಟು ಎಲ್ಲರೂ ಕಮ್ಮಿ ಮಾತಾಡಬೇಕು ಅಂತ ಚಿಕ್ಕ ಬಾಯಿ ಇದೆ ಗಣಪತಿಗೆ. ಆತನ ರೂಪನೇ ಬದುಕೋದು ಹೇಗೆ ಅಂತ ಕಲಿಸೋದು. ಆ ಗಣಪತಿಯನ್ನ ಇಟ್ಟು ಆತನ ವಿಸರ್ಜನಾ ದಿನ ಈ ಯುವಜನತೆ ಕುಡಿದು ಮದ್ಯಪಾನ ಮಾಡಿ ಆ ಡಿಜೆಗಳನ್ನ ಹಿಡಿದು ನಲಿಯೋ ಚಂದ ಇದೆಯಲ್ಲ, ಗಣಪತಿಗೆ ಅನ್ಸೋದು ಇದು ಏನಪ್ಪ, ಇಷ್ಟು ದಿನ ನನಗೆ ವೃತ್ತ ಎಲ್ಲ ಮಾಡಿ ಪೂಜೆ ಮಾಡ್ದ, ಇವತ್ತು ಇಷ್ಟೆಲ್ಲ ಕುಡಿದು ಚಂದ ಮಾಡಿ ನನ್ನ ಮೆರವಣಿಗೆ ಕರ್ಕೊಂಡು ಹೋಗ್ತಾನೆ ಅಂತ ದೇವರ ಶಾಪಕ್ಕೂ ಗುರಿಯಾಗಿತ್ತೋ ಏನೋ. ಆದ್ರೆ ಎರಡು ಮೂರು ವರ್ಷಗಳಿಂದ ಈಚೆಗೆ ಎಲ್ಲಾ ಹೆಣ್ಣು ಮಕ್ಕಳು, ಅದು ನೋಡಿ ಇದೇ ಬೆಳ್ತಂಗಡಿ ಅಂಡಿಜೆಯಲ್ಲಿ ನಾನೊಂದು ಇತ್ತೀಚೆಗೆ ಒಂದು ರೀಲ್ಸ್ ನೋಡಿದ್ದೆ ಮಾರೆ, ಎಲ್ಲಾ ಹೆಣ್ಣು ಮಕ್ಕಳು ಆ ಮಳೆಯ ನಡುವಲ್ಲೂ ತಾಳ ಹಿಡಿದು ಆ ಗಣಪತಿಯನ್ನ ತಗೊಂಡು ಹೋದಂತ ಚಂದ ಇದೆಯಲ್ಲ. ಇದಕ್ಕೊಂದು ಒಳ್ಳೆ ಉದಾಹರಣೆ ಬೇಕಾ ನಮ್ಮ ಧಾರ್ಮಿಕತೆಯನ್ನ ಉಳಿಸ್ಲಿಕ್ಕೆ? ಎಷ್ಟು ಚಂದದ ಭಜನೆಯನ್ನ ಅಲ್ಲಿ ಮಾಡಿದ್ರು.